ಸ್ಮಾರ್ಟ್ ಸರ್ಕಲ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಾವು May 3, 2024ರ ಪ್ರಚಲಿತ ಘಟನೆಗಳ ಪ್ರಶ್ನೋತ್ತರಗಳನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋನ ಆರಂಭ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರಾದರೂ ಹೊಸದಾಗಿ ಭೇಟಿ ನೀಡ್ತಾ ಇದ್ರೆ ಅಥವಾ ನಮ್ಮ ಒಂದು ವಿಡಿಯೋಗಳನ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ, ಕೆಳಗಡೆ ಸಬ್ಸ್ಕ್ರೈಬ್ ಅಂತ ನಿಮಗೆ ಬಟನ್ ಕಾಣ್ತಾ ಇದೆ ವಿಡಿಯೋ ಕೆಳಗಡೆ, ಅದನ್ನ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದನ್ನ ಕ್ಲಿಕ್ ಮಾಡಿದ ತಕ್ಷಣ ಪಕ್ಕದಲ್ಲಿ ಬೆಲ್ ಐಕನ್ ಕೂಡ ಬರುತ್ತೆ, ಅದನ್ನು ಕೂಡ ಕ್ಲಿಕ್ ಮಾಡಿ. ಹಾಗೂ ಈ ಒಂದು ವಿಡಿಯೋನ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ತಪ್ಪದೆ ಈ ಒಂದು ವಿಡಿಯೋಗೆ ಲೈಕ್ ಅನ್ನ ಕೊಡಿ. ಬನ್ನಿ, ಈ ಒಂದು ವಿಡಿಯೋನ ಆರಂಭ ಮಾಡೋಣ. ಈ ಒಂದು ವಿಡಿಯೋನ ಆರಂಭ ಮಾಡೋಕ್ಕಿಂತ ಮುಂಚೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಎಲ್ಲಾ ತಿಂಗಳುಗಳ ಮಾಸಪತ್ರಿಕೆ 2023ರ ಆಗಸ್ಟ್ನಿಂದ 2024ರ ಏಪ್ರಿಲ್ ವರೆಗೆ ಮಾಸಪತ್ರಿಕೆಗಳು ಪೋಸ್ಟ್ ಮೂಲಕ ನಿಮ್ಮ ಮನೆ ಬಾಗಿಲಿಗೆ ಹಾರ್ಡ್ ಕಾಪಿ ಬೇಕಂದ್ರೆ, ಪುಸ್ತಕಗಳು ಬೇಕಂದ್ರೆ ಈ ನಂಬರ್ಗೆ ವಾಟ್ಸಪ್ ಮಾಡಿ, ನಮ್ಮ ಆಫೀಸಿಂದ ಕಳಿಸಿಕೊಡಲಾಗುವುದು. ಇತ್ತೀಚೆಗೆ ಐಐಟಿ ಪಾಟ್ನಾ ಅಥವಾ ಐಐಟಿ ಪಿ ಸಂಸ್ಥೆಯು ಈ ಕೆಳಗಿನವುಗಳಲ್ಲಿ ಯಾವುದಕ್ಕೆ ಪೇಟೆಂಟ್ ಅನ್ನ ಪಡೆದುಕೊಂಡಿದೆ? IIT Patna has got patent for which of the following recently? ಉತ್ತರ ಆಪ್ಷನ್ 1, ಕಾಂಪ್ಯಾಕ್ಟ್ ಇನ್ವರ್ಟರ್. ಇತ್ತೀಚೆಗೆ Indian Institute of Technology Patna ಅಥವಾ ಐಐಟಿ ಪಾಟ್ನಾ ತನ್ನ ಕಾಂಪ್ಯಾಕ್ಟ್ ಇನ್ವರ್ಟರ್ಗೆ ಪೇಟೆಂಟ್ ಅನ್ನ ಪಡೆದುಕೊಂಡಿದೆ. ಇದನ್ನ Startup Scheme Portable Power Technology ಅಡಿಯಲ್ಲಿ ಅಭಿವೃದ್ಧಿಪಡಿಸಲಾಗಿದೆ. ಇದರಲ್ಲಿ ಬ್ಯಾಟರಿ ಮತ್ತು ಇನ್ವರ್ಟರ್ ಅನ್ನ ಒಂದು ಘಟಕಕ್ಕೆ ಸಂಯೋಜನೆ ಮಾಡಲಾಗಿದ್ದು, 80%ದಷ್ಟು ಕಡಿಮೆ ತೂಕದೊಂದಿಗೆ ತುಂಬಾ ಹಗುರವಾಗಿದೆ. ಈ ಪೇಟೆಂಟ್ ಹಕ್ಕು 20 ವರ್ಷಗಳವರೆಗೆ ಇರಲಿದೆ. ಇತ್ತೀಚೆಗೆ ಭಾರತದ ಮೊದಲ ಸಂವಿಧಾನ ಉದ್ಯಾನವನ ಯಾವ ನಗರದಲ್ಲಿ ಸ್ಥಾಪನೆಯಾಗಿದೆ? India's first Constitution Garden has been established in which city recently? ಉತ್ತರ ಆಪ್ಷನ್ 2, ಪುಣೆ ನಗರದಲ್ಲಿ. ಇತ್ತೀಚೆಗೆ ಭಾರತದ ಮೊದಲ ಸಂವಿಧಾನ ಉದ್ಯಾನವನವು ಪುಣೆಯಲ್ಲಿ ಸ್ಥಾಪನೆಯಾಗಿದ್ದು, ಈ ಉದ್ಯಾನವನ ಉದ್ಘಾಟಿಸಲು ಭಾರತೀಯ ಸೇನೆ ಮತ್ತು ಪುನೀತ್ ಬಾಲನ್ ಗುಂಪು ಕೈ ಜೋಡಿಸಿವೆ. ಲೆಫ್ಟಿನೆಂಟ್ ಜನರಲ್ ಅಜಯ್ ಕುಮಾರ್ ಸಿಂಗ್ ಸಮಾರಂಭದ ನೇತೃತ್ವವನ್ನು ವಹಿಸಿ 2047ರ ವೇಳೆಗೆ ಭಾರತದ ಪ್ರಗತಿಗಾಗಿ ನಾಗರಿಕರ ಸಾಂವಿಧಾನಿಕ ಕರ್ತವ್ಯಗಳನ್ನು ಒತ್ತಿ ಹೇಳಿದ್ದಾರೆ. ಅಂಟಾರೆಸ್ ಎಂಬ ಕೆಂಪು ಸೂಪರ್ ಜೈಂಟ್ ನಕ್ಷತ್ರವು ಈ ಕೆಳಗಿನ ಯಾವ ನಕ್ಷತ್ರ ಪುಂಜದಲ್ಲಿ ಕಂಡುಬರುತ್ತದೆ? The red super giant star Antares is found in which of the following constellations? ಉತ್ತರ ಆಪ್ಷನ್ 3, ಸ್ಕಾರ್ಪಿಯಸ್. ಇತ್ತೀಚೆಗೆ ಬೆಂಗಳೂರು ಮೂಲದ Indian Institute of Astrophysics IIA ಚಂದ್ರನು ಅಂಟಾರೆಸ್ನ ಮುಂದೆ ಹಾದು ಹೋಗುವುದನ್ನು ದಾಖಲಿಸಿದೆ. ಸ್ಕಾರ್ಪಿಯಸ್ ನಕ್ಷತ್ರ ಪುಂಜದಲ್ಲಿರುವಂತಹ ಅಂಟಾರೆಸ್ ಕೆಂಪು ಸೂಪರ್ ಜೈಂಟ್ ನಕ್ಷತ್ರವು ಸೂರ್ಯನಿಗಿಂತ 10,000 ಪಟ್ಟು ಪ್ರಕಾಶಮಾನವಾಗಿದೆ. 600 ಬೆಳಕಿನ ವರ್ಷಗಳ ದೂರದಲ್ಲಿರುವಂತಹ ಇದು ಕಡಿಮೆ ಸಾಂದ್ರತೆ ಮತ್ತು ತಾಪಮಾನವನ್ನು ಹೊಂದಿದೆ. ಇತ್ತೀಚೆಗೆ ಸೆಕ್ಯೂರಿಟೀಸ್ ಅಪಿಲೇಟ್ ಟ್ರಿಬ್ಯುನಲ್ ಅಥವಾ ಎಸ್ಎಟಿನ ಅಧ್ಯಕ್ಷರಾಗಿ ಯಾರು ನೇಮಕಗೊಂಡಿದ್ದಾರೆ? Who has been appointed as the chairman of Securities Appellate Tribunal SAT recently?
ಉತ್ತರ. ಇದರ ಉತ್ತರ ನೋಡೋಕ್ಕಿಂತ ಮುಂಚೆ ನಿನ್ನೆ ಮೇ 2ರಂದು ಪ್ರಶ್ನೆ ಕೇಳಲಾಗಿತ್ತು. ಅದರ ವಿಜೇತರನ್ನ ಮೇ 4ರ ವಿಡಿಯೋದಲ್ಲಿ ಘೋಷಣೆ ಮಾಡಲಾಗುವುದು. ಇದು ಮೇ 3ರ ಪ್ರಶ್ನೆ. ಓಕೆ, ಈ ಒಂದು ಮೇ 3ರ ಪ್ರಶ್ನೆಗೆ ಸರಿಯಾಗಿ ಉತ್ತರ ನೀಡಿದವರಲ್ಲಿ ಒಬ್ಬರನ್ನ ಆಯ್ಕೆ ಮಾಡಿ ಅವರಿಗೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಏಪ್ರಿಲ್ ಮಾಸಪತ್ರಿಕೆಯನ್ನ ಪ್ರೈಸ್ ಆಗಿ ಕಳಿಸಲಾಗುವುದು. ಪ್ರಶ್ನೆ ಏನಿದೆ ಎಂಬುದನ್ನು ನೋಡಿ. ಕೊಚ್ರಬ್ ಆಶ್ರಮ ಯಾವ ರಾಜ್ಯದಲ್ಲಿದೆ? ಕೊಚ್ರಬ್ ಆಶ್ರಮ ಯಾವ ರಾಜ್ಯದಲ್ಲಿದೆ? ಸರಿಯಾಗಿ ನಿಮ್ಮ ಉತ್ತರಗಳನ್ನ ಕಮೆಂಟ್ ಮಾಡಿ. ಮೇ 2 ಹಾಗೂ ಮೇ 3ರ ವಿಜೇತರುಗಳನ್ನ ಮೇ 4ರ ವಿಡಿಯೋದಲ್ಲಿ ಅನೌನ್ಸ್ ಮಾಡಲಾಗುವುದು. ಅಲ್ಲಿ ಅವರಿಗೆ ಅನೌನ್ಸ್ ಮಾಡಿ ಪ್ರೈಸ್ಗಳನ್ನ ಕಳಿಸಿಕೊಡಲಾಗುವುದು. ಇತ್ತೀಚೆಗೆ ಸೆಕ್ಯೂರಿಟಿ ಅಪಿಲೇಟ್ ಟ್ರೈಬ್ಯುನಲ್ ಅಥವಾ SATನ ಅಧ್ಯಕ್ಷರಾಗಿ ದಿನೇಶ್ ಕುಮಾರ್ ಅವರು ಆಯ್ಕೆಯಾಗಿದ್ದಾರೆ. ಕರ್ನಾಟಕ ಹೈಕೋರ್ಟ್ನ ಮಾಜಿ ಮುಖ್ಯ ನ್ಯಾಯಮೂರ್ತಿ ದಿನೇಶ್ ಕುಮಾರ್ ಅವರನ್ನ ಸೆಕ್ಯೂರಿಟೀಸ್ ಅಪಿಲೇಟ್ ಟ್ರೈಬ್ಯುನಲ್ ಅಥವಾ SATನ ಅಧ್ಯಕ್ಷರಾಗಿ ನೇಮಿಸಲಾಗಿದೆ. SAT ಎಂಬುದು ಸೆಬಿ ಕಾಯ್ದೆ 1992ರ ಅಡಿಯಲ್ಲಿನ ಸ್ವಾಯತ್ತ ಸಂಸ್ಥೆಯಾಗಿದೆ. ಸೆಬಿ, PFRDA ಮತ್ತು IRDAIನಂತಹ ಹಣಕಾಸು ನಿಯಂತ್ರಕಗಳ ಆದೇಶಗಳ ವಿರುದ್ಧ ಮೇಲ್ಮನವಿಗಳು ಅಥವಾ ಅಪಿಲೇಟ್ಗಳನ್ನು ನಿರ್ವಹಿಸುತ್ತದೆ. ರಾಷ್ಟ್ರೀಯ ಹಸಿರು ನ್ಯಾಯಮಂಡಳಿ ಅಥವಾ NGT Chinese ಮಾಂಜಾನ ಯಾವಾಗ ನಿಷೇಧಿಸಿದೆ? When did the National Green Tribunal NGT ban Chinese manja? ನೋಡಿ, ಮಾಂಜಾ ಅಂದ್ರೆ ನೀವು ಡಿಚ್ಚಿ ಮಾಂಜಾ ಅಂತಿರಲ್ಲ, ಆ ಮಾಂಜಾ ಅಲ್ಲ, ಗಾಳಿಪಟದಲ್ಲಿ ಬಳಸುವಂತಹ ಒಂದು ದಾರ ಏನಿದೆ ಮಾಂಜಾ ದಾರ, ಅದರ ಬಗ್ಗೆ ಇದು ಪ್ರಶ್ನೆ ಇದೆ. ಇದರ ಉತ್ತರ ಆಪ್ಷನ್ 1, 2017ರಲ್ಲಿ ನಿಷೇಧ ಮಾಡಿದೆ. ಯಾವುದಂದ್ರೆ ಚೈನೀಸ್ ಮಾಂಜಾವನ್ನ. ರಾಷ್ಟ್ರೀಯ ಹಸಿರು ನ್ಯಾಯಮಂಡಳಿ NGT ಗಾಳಿಪಟಕ್ಕೆ ಬಳಸಲಾಗುವಂತಹ ಚೈನೀಸ್ ಮಾಂಜಾ ಅನ್ನ ಜನವರಿ 10, 2017ರಂದು ನಿಷೇಧ ಮಾಡಿದೆ. ಇತ್ತೀಚೆಗೆ Animal Welfare Board of India ಹಾನಿಕಾರಕ ಚೂಪಾದ ಎಳೆಗಳು ಅಥವಾ ಮಾಂಜಾ ಅನ್ನ ಸಂಪೂರ್ಣವಾಗಿ ನಿಷೇಧಿಸುವಂತೆ ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳಿಗೆ ಒತ್ತಾಯಿಸಿದೆ. ಚೈನೀಸ್ ಮಾಂಜಾದಿಂದ ಉಂಟಾದ ಅಪಘಾತಗಳ ಸಂತ್ರಸ್ತರಿಗೆ ಪರಿಹಾರ ನೀಡುವ ನೀತಿಯನ್ನ ಸ್ಥಾಪಿಸುವಂತೆ ದೆಹಲಿ ಹೈಕೋರ್ಟ್ ದೆಹಲಿ ಸರ್ಕಾರಕ್ಕೆ ಸೂಚನೆ ನೀಡಿದೆ. ನೋಡಿ, ಇದು ಏನಾಗುತ್ತಂದ್ರೆ ಟೂ ವೀಲರ್ ವೆಹಿಕಲ್ ಅಲ್ಲಿ ಅಥವಾ ಒಂದು ದ್ವಿಚಕ್ರ ವಾಹನಗಳಲ್ಲಿ ಚಲಿಸ್ತಾ ಇರ್ತಾರೆ, ಅವರಿಗೆ ಈ ಒಂದು ಗಾಳಿಪಟದ ದಾರಗಳು ಅವರ ಕುತ್ತಿಗೆಯನ್ನ ಹರಿಬಹುದು. ಓಕೆ, ದಾರಿಯಲ್ಲಿ ಹೋಗ್ತಾ ಇರುವಾಗ ಅವರ ಕುತ್ತಿಗೆಯನ್ನ ಕಟ್ ಮಾಡುವಷ್ಟು ಪ್ರಬಲವಾಗಿರುತ್ತೆ ಈ ದಾರಗಳು. ಹೀಗಾಗಿ ಇದನ್ನ ಬ್ಯಾನ್ ಮಾಡಿ ಅಂತ ಹೇಳ್ತಾ ಇದ್ದಾರೆ. AWBI ಅಂದ್ರೆ Animal Welfare Board of India, ಇದು 1960ರ ಪ್ರಾಣಿಗಳ ಮೇಲಿನ ಕ್ರೌರ್ಯ ತಡೆ ಕಾಯ್ದೆ ಅಡಿಯಲ್ಲಿ ಸ್ಥಾಪಿಸಲಾಗಿರುವಂತಹ ಶಾಸನಬದ್ಧ ಸಲಹಾ ಸಂಸ್ಥೆಯಾಗಿದೆ. ಇತ್ತೀಚೆಗೆ ಸುದ್ದಿಯಲ್ಲಿರುವಂತಹ ಅಕ್ರಾಜ್ ಜವಳಿ ಕ್ರಾಫ್ಟ್ ಯಾವ ರಾಜ್ಯಕ್ಕೆ ಸಂಬಂಧಿಸಿದೆ? Akraj textile craft which was in news recently belongs to which state?
ಇದರ ಉತ್ತರ ಆಪ್ಷನ್ 2 ಗುಜರಾತ್. ಇದು ಅಜ್ರಾಕ್. ಓಕೆ, ಅಕ್ರಾಜ್ ಅಲ್ಲ, ಅಜ್ರಾಕ್. ಇದು ಗುಜರಾತ್ ರಾಜ್ಯಕ್ಕೆ ಸಂಬಂಧಿಸಿದೆ. ಇತ್ತೀಚೆಗೆ ಗುಜರಾತ್ನ ಕಚ್ ಅಜ್ರಾಕ್ ಕುಶಲಕರ್ಮಿಗಳಿಗೆ ಭೌಗೋಳಿಕ ಸೂಚಕ ಪ್ರಮಾಣ ಪತ್ರವನ್ನು ನೀಡಲಾಗಿದೆ. ಅಜ್ರಾಕ್ ಎಂಬುದು ಗುಜರಾತಿನ ಸಂಸ್ಕೃತಿಯಲ್ಲಿ ಆಳವಾಗಿ ಬೇರೂರಿರುವ ಒಂದು ಜವಳಿ ಕರಕುಶಲವಾಗಿದೆ. ವಿಶೇಷವಾಗಿ ಕಚ್, ಸಿಂಧ್ ಮತ್ತು ಬಾರ್ಮರ್ಗಳಲ್ಲಿ ಹತ್ತಿ ಬಟ್ಟೆಯ ಮೇಲೆ ಸಂಕೀರ್ಣವಾದ ಹ್ಯಾಂಡ್ ಬ್ಲಾಕ್ ಮುದ್ರಣವನ್ನು ಒಳಗೊಂಡಿರುತ್ತವೆ. ಅಜ್ರಾಕ್ ಮುದ್ರಣಗಳು ನೀಲಿ ಆಕಾಶ, ಭೂಮಿ ಮತ್ತು ಬೆಂಕಿ ಅಥವಾ ಕೆಂಪು ಬಣ್ಣ ಮತ್ತು ನಕ್ಷತ್ರ ಅಥವಾ ಬಿಳಿ ಬಣ್ಣವನ್ನು ಸಂಕೇತಿಸುತ್ತವೆ. ವಿಶ್ವ ಪತ್ರಿಕಾ ಸ್ವಾತಂತ್ರ್ಯ ದಿನವನ್ನು ಯಾವ ದಿನದಂದು ಆಚರಿಸಲಾಗುತ್ತದೆ? World Press Freedom Day is celebrated on which day? ಉತ್ತರ ಆಪ್ಷನ್ 3 ಮೇ 3ರಂದು. ವಿಶ್ವ ಪತ್ರಿಕಾ ಸ್ವಾತಂತ್ರ್ಯ ದಿನವನ್ನು ವಾರ್ಷಿಕವಾಗಿ ಮೇ 3ರಂದು ಆಚರಣೆ ಮಾಡಲಾಗುತ್ತದೆ. ಜಾಗತಿಕ ಪರಿಸರ ಸಮಸ್ಯೆಗಳನ್ನು ಪರಿಹರಿಸುವಲ್ಲಿ ಪತ್ರಿಕೋದ್ಯಮದ ಪಾತ್ರವನ್ನು ಈ ದಿನವು ಸ್ಮರಿಸುತ್ತದೆ. 2024ರ ಥೀಮ್ ಏನಂದ್ರೆ "A Press for the Planet: Journalism in the Face of the Environmental Crisis". ಇತ್ತೀಚೆಗೆ UPIನಂತಹ ತ್ವರಿತ ಪಾವತಿ ವ್ಯವಸ್ಥೆಯನ್ನು ಅಭಿವೃದ್ಧಿಪಡಿಸಲು ಬ್ಯಾಂಕ್ ಆಫ್ ನಮೀಬಿಯಾದೊಂದಿಗೆ ಯಾವ ಕಂಪನಿ ಪಾಲುದಾರಿಕೆಯನ್ನು ಹೊಂದಿದೆ? Which company has partnered with Bank of Namibia to develop an instant payment system like UPI recently? ಉತ್ತರ ಆಪ್ಷನ್ 2 NPCIನೊಂದಿಗೆ. NPCI ಸಂಸ್ಥೆಯು ನಮೀಬಿಯಾದಲ್ಲಿ ಭಾರತದ ಏಕೀಕೃತ ಪಾವತಿ ಇಂಟರ್ಫೇಸ್ ಅಥವಾ UPIಗೆ ಸಮಾನವಾದ ನೈಜ ಸಮಯದ ಪಾವತಿ ವ್ಯವಸ್ಥೆಯನ್ನು ಪರಿಚಯಿಸಲು ಬ್ಯಾಂಕ್ ಆಫ್ ನಮೀಬಿಯಾನೊಂದಿಗೆ ಕೈ ಜೋಡಿಸಿದೆ. ತುಂಬಾ ಇಂಪಾರ್ಟೆಂಟು, ನೆನ್ಪಿಟ್ಕೊಳ್ಳಿ. ಈ ಪಾಲುದಾರಿಕೆಯು ನಮೀಬಿಯಾದಲ್ಲಿ ಡಿಜಿಟಲ್ ಪಾವತಿಗಳನ್ನು ಉತ್ತೇಜಿಸುವಂತಹ ಗುರಿಯನ್ನು ಹೊಂದಿದೆ. ನಾಲ್ವಡಿ ಕೃಷ್ಣರಾಜ ಒಡೆಯರ್ ದತ್ತಿ ಪ್ರಶಸ್ತಿ ನೀಡುವಂತಹ ಸಂಸ್ಥೆ ಯಾವುದು? Which institution awards Nalvadi Krishnaraja Wadiyar Datti Award? ಉತ್ತರ ಆಪ್ಷನ್ 2 ಕಸಾಪ. ಕನ್ನಡ ಸಾಹಿತ್ಯ ಪರಿಷತ್ ಅಥವಾ ಕಸಾಪ ಕೊಡಮಾಡುವ ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರ್ ದತ್ತಿ ಪ್ರಶಸ್ತಿಗೆ ಕರ್ನಾಟಕ ವಾಣಿಜ್ಯ ಮತ್ತು ಕೈಗಾರಿಕಾ ಮಹಾಸಂಸ್ಥೆ ಅಥವಾ FKCCI ಆಯ್ಕೆಯಾಗಿದೆ. ಕನ್ನಡ ಸಾಹಿತ್ಯ ಪರಿಷತ್ ಬಗ್ಗೆ ನೋಡೋದಾದ್ರೆ, ಇದು ಸ್ಥಾಪನೆಯಾಗಿದ್ದು 1915ರಲ್ಲಿ. ಸ್ಥಾಪಕರು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು. ಇದರ ಕೇಂದ್ರ ಕಚೇರಿ ಬೆಂಗಳೂರಿನಲ್ಲಿದೆ. ಕಸಾಪದ ಪ್ರಸ್ತುತ ಅಧ್ಯಕ್ಷರು ಡಾಕ್ಟರ್ ಮಹೇಶ್ ಜೋಶಿ. ನೌಕರರ ಸ್ವಯಂ ಸೇವಾ ಅಥವಾ ESS portal ಎಂಬುದು ಯಾವ ರಾಜ್ಯಕ್ಕೆ ಸಂಬಂಧಿಸಿದೆ? Employee Self Service Portal is related to which state? ಉತ್ತರ ಆಪ್ಷನ್ 3 ಕರ್ನಾಟಕ. ಕರ್ನಾಟಕ ರಾಜ್ಯವು ಸರ್ಕಾರಿ ಉದ್ಯೋಗಿಗಳಿಗೆ ಅನುಕೂಲವಾಗುವ ಉದ್ದೇಶದಿಂದ ನೌಕರರ ಸ್ವಯಂ ಸೇವಾ ಪೋರ್ಟಲ್ ಅನ್ನು ಪ್ರಾರಂಭಿಸಿದೆ. ಈ ಪೋರ್ಟಲ್ನಲ್ಲಿ ವೇತನ, ವಿಮಾ ಪಾಲಿಸಿ, ಸಾಲ ಮತ್ತು ಆರೋಗ್ಯ ಸೇವಾ ಯೋಜನೆಗಳ ಮಾಹಿತಿ ಇದರಲ್ಲಿ ಲಭಿಸಲಿದೆ.
ನೌಕರರ ಸ್ವಯಂ ಸೇವಾ ಪೋರ್ಟಲ್ ಅನ್ನ ಮಾನವ ಸಂಪನ್ಮೂಲ ನಿರ್ವಹಣಾ ವ್ಯವಸ್ಥೆ ನಿರ್ದೇಶನಾಲಯ ಅಥವಾ HRMS ಸಿದ್ಧಪಡಿಸಿದೆ. ಸರ್ಕಾರಿ ನೌಕರರ ಹುದ್ದೆಗೆ ಸಂಬಂಧಿಸಿರುವಂತಹ ಹಲವು ರೀತಿಯ ಸೌಲಭ್ಯಗಳನ್ನು ಈ ಒಂದು ಪೋರ್ಟಲ್ನಲ್ಲಿ ಪಡೆಯಬಹುದಾಗಿದೆ. ದೇಶದಲ್ಲಿ GST ಹೆಚ್ಚು ಸಂಗ್ರಹವಾಗುವ ರಾಜ್ಯಗಳಲ್ಲಿ ಕರ್ನಾಟಕ ಎಷ್ಟನೇ ಸ್ಥಾನದಲ್ಲಿದೆ? What is Karnataka's position among the highest GST collection states in the country? ಉತ್ತರ ಆಪ್ಷನ್ 3, ಎರಡನೇ ಸ್ಥಾನ. ತುಂಬಾ ಇಂಪಾರ್ಟೆಂಟು, ನೆನ್ಪಿಟ್ಟುಕೊಳ್ಳಿ. 100% 2024ರಲ್ಲಿ ನಡೆಯುವಂತಹ ಯಾವುದಾದರೂ ಒಂದು ಪರೀಕ್ಷೆಯಲ್ಲಿ ಈ ಪ್ರಶ್ನೆ ಕಡ್ಡಾಯವಾಗಿ ಬರಲೇಬೇಕು. ದೇಶದಲ್ಲಿ GST ಹೆಚ್ಚು ಸಂಗ್ರಹವಾಗುವ ರಾಜ್ಯಗಳಲ್ಲಿ ಕರ್ನಾಟಕ ಎರಡನೇ ಸ್ಥಾನದಲ್ಲಿದೆ. ಕರ್ನಾಟಕದಲ್ಲಿ ಕಳೆದ ವರ್ಷ ಇದೇ ಏಪ್ರಿಲ್ ತಿಂಗಳಿಗೆ ಹೋಲಿಸಿದರೆ GST ಸಂಗ್ರಹ 9% ಹೆಚ್ಚಳ ಆಗಿದ್ದು 15,978 ಕೋಟಿ ರೂಪಾಯಿಗೆ ಏರಿಕೆಯಾಗಿದೆ. ಮಹಾರಾಷ್ಟ್ರ ರಾಜ್ಯವು GST ಸಂಗ್ರಹದಲ್ಲಿ ಮೊದಲ ಸ್ಥಾನದಲ್ಲಿದೆ. ತುಂಬಾ ಇಂಪಾರ್ಟೆಂಟು, ನೆನಪಿಟ್ಟುಕೊಳ್ಳಿ. ಇದು ಮೊದಲ ಸ್ಥಾನವನ್ನು ಕಾಯ್ದುಕೊಂಡಿದ್ದು ಏಪ್ರಿಲ್ನಲ್ಲಿ 37,671 ಕೋಟಿ ರೂಪಾಯಿ ಮಹಾರಾಷ್ಟ್ರ ರಾಜ್ಯದಿಂದ GST ಸಂಗ್ರಹ ಆಗಿದೆ. ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಈ ಒಂದು ಪ್ರಶ್ನೋತ್ತರಗಳನ್ನು ಒಳಗೊಂಡಿರುವಂತಹ ಮಾಸಪತ್ರಿಕೆಗಳನ್ನು ನಿಮ್ಮ ಮನೆ ಬಾಗಿಲಿಗೆ ಅಥವಾ ಲೈಬ್ರರಿಗಳಿಗೆ ಪೋಸ್ಟ್ ಮೂಲಕ ಪುಸ್ತಕಗಳನ್ನು ಪಡಿಬೇಕಂದ್ರೆ ಈ ನಂಬರ್ಗೆ ಹಾಯ್ ಅಂತ ಮೆಸೇಜ್ ಮಾಡಿ. ಆಮೇಲೆ ನಿಮಗೆ ಕಾಂಬೋ ಆಫರ್ ಇದೆ, ಓದ್ಕೊಳ್ಳಿ ಸ್ಕ್ರೀನ್ ಮೇಲೆ. 2023ರ ಆಗಸ್ಟ್ನಿಂದ 2024ರ ಏಪ್ರಿಲ್ವರೆಗೆ ಒಟ್ಟು 9 ತಿಂಗಳ ಮ್ಯಾಗಝಿನ್ ಇರುವಂತಹ ಸೆಟ್ ಅನ್ನ ಕಾಂಬೋ ಆಫರ್ನಲ್ಲಿ 425 ರುಪೀಸ್ಗೆ ಪಡ್ಕೊಳ್ಳಿ. ಈ ನಂಬರ್ಗೆ ಕಾಂಬೋ ಆಫರ್ ಅಂತ ವಾಟ್ಸಪ್ನಲ್ಲಿ ಮೆಸೇಜ್ ಮಾಡಿ ಈ ಆಫರ್ ಅನ್ನ ಪಡ್ಕೋಬಹುದಾಗಿದೆ. ಆಮೇಲೆ ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ನಮ್ಮ ಮಾಸಪತ್ರಿಕೆ ಲಭ್ಯ ಇರುತ್ತೆ. ಬೆಂಗಳೂರಿನಲ್ಲಿ ವಿಜಯನಗರದಲ್ಲಿ ಓಕೆ ಯೋಗಿ ಬುಕ್ ಹೌಸ್ ಅಲ್ಲಿ ಸಿಗುತ್ತೆ, ರಾಘವೇಂದ್ರ ಬುಕ್ ಸ್ಟಾಲ್ ಅಲ್ಲಿ ವಿಜಯನಗರದಲ್ಲಿ ಸಿಗುತ್ತೆ, ಆಮೇಲೆ ಹಂಪಿ ನಗರದಲ್ಲಿ ಭಾವನಾ ಬುಕ್ ಸ್ಟಾಲ್, ಬೆಂಗಳೂರಿನಲ್ಲಿ ಅವೆನ್ಯೂ ರೋಡ್ ಅಲ್ಲಿ ಎಲ್ಲ ಕಡೆ ಸಿಗುತ್ತೆ, ಸತ್ಯಂ ಎಂಟರ್ಪ್ರೈಸಸ್ ಅವೆನ್ಯೂ ರೋಡ್ ಅಲ್ಲಿ ಸಿಗುತ್ತೆ. ಆಮೇಲೆ ಚಿತ್ರದುರ್ಗದಲ್ಲಿ ಹರಿಶಂಕರ್ ಬುಕ್ ಸ್ಟಾಲ್ ಹಾಗೂ ABC book stall ಇತ್ಯಾದಿ ಕಡೆಗಳಲ್ಲಿ ನಮ್ಮ ಮಾಸಪತ್ರಿಕೆಗಳು ಲಭ್ಯ ಇರುತ್ತೆ. ಬಿಜಾಪುರದಲ್ಲಿ ಮೀನಾಕ್ಷಿ ಚೌಕಲ್ಲಿ ಓಂ ಸಾಯಿ ಬುಕ್ ಸ್ಟಾಲ್ ಹಾಗೂ ಬಿಜಾಪುರದ ಮೀನಾಕ್ಷಿ ಚೌಕಲ್ಲಿರುವಂತಹ ಪಾಪ್ಯುಲರ್ ಬುಕ್ ಹೌಸ್ ಅಲ್ಲೂ ಕೂಡ ನಮ್ಮ ಮಾಸಪತ್ರಿಕೆಗಳು ಲಭ್ಯ ಇರುತ್ತೆ. ಅಲ್ಲಿಂದ ಕೂಡ ನೀವು ನಮ್ಮ ಮ್ಯಾಗಝಿನ್ಗಳನ್ನು ಪಡ್ಕೋಬಹುದಾಗಿದೆ. ಧನ್ಯವಾದ.